ಅಂದ್ರೆ ಹೋಗ್ಲಿ ತೆಗಿ. ಓ, ಈ ಹೆಣ್ಮಕ್ಳು ಮನ್ಸು ಹೆಂಗ್ ಗೊತ್ತಾ? ಈ ಹೆಣ್ಮಕ್ಳು ಮನ್ಸು ಹೆಂಗ್ ಗೊತ್ತಾ? ಒಂಥರ ದೋಸೆ ಇದ್ದಂಗೆ, ಮೇಲೆ ಮಾತ್ರ ಬೆಳ್ಳಗಿರುತ್ತೆ, ತಿರುಗಿದ್ರು ಬೆಳ್ಳಗಿರುತ್ತೆ, ಮುರಿದ್ ನೋಡಿದ್ರು ಬೆಳ್ಳಗಿರುತ್ತೆ. ಅಷ್ಟು ಹಾಲಂತೂ ಮನ್ಸು ಕಣ್ರಿ ಗಂಡ್ಮಕ್ಳು. ತುಂಬಾ ಅದ್ಭುತ ಬಂದಿದೆ ಸಿನಿಮಾ. ಸೊ ಇದೇ ತಿಂಗಳು 19ನೇ ತಾರೀಕು ನಿಮ್ಮ ಮುಂದೆ ಬರ್ತಾ ಇದೀವಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಎದ್ರಿ ಎದ್ರಿ ಎದ್ರಿ, ಬೇಕಾಗಿಲ್ಲ. ಎಲ್ಲ ಒಂದ್ಸಲ ಗಂಡ್ಮಕ್ಳು ಒಂದ್ಸಲ ಹೋದ್ರೆ ಯಾಕಪ್ಪ ಗಂಡ್ಮಕ್ಳು? ಹಾ, ಇದು ಗಂಡ್ಮಕ್ಳು. ಎಲ್ಲಮ್ಮ ಹೆಣ್ಮಕ್ಳು ಸ್ವಲ್ಪ ಏ ಅಮ್ಮ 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 ಅಮ್ಮ, ಇದಾರೆ ಇದಾರೆ ಇದಾರೆ, ಹೆಣ್ಮಕ್ಳು ಇದಾರೆ. ಹಾ ಅಕ್ಕ, ಶೋಭಕ್ಕ ಚೆನ್ನಾಗಿದ್ದೀರಕ್ಕ? ಹಾ, ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ. ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಒಂದ್ ಸತ್ಯ ಹೇಳ, ಒಂಚೂರು ಗಲಾಟೆ ಮಾಡಿದ್ರೆ ಏನು ಕೇಳಿಸಲ್ಲ. ಹಾ, ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಸತ್ಯ ಹೇಳ, ಹೂ ಅಂದ್ರೆ ಹೋಗ್ಲಿ ತೆಗಿ. ಓ, ಈ ಹೆಣ್ಮಕ್ಳು ಮನ್ಸು ಹೆಂಗ್ ಗೊತ್ತಾ? ಈ ಹೆಣ್ಮಕ್ಳು ಮನ್ಸು ಹೆಂಗ್ ಗೊತ್ತಾ? ಒಂಥರ ದೋಸೆ ಇದ್ದಂಗೆ, ಮೇಲೆ ಮಾತ್ರ ಬೆಳ್ಳಗಿರುತ್ತೆ, ತಿರುವು ಹಾಕಿದ್ರೆ ಕರಗಿರುತ್ತೆ. ಆದ್ರೆ ಗಂಡು ಮಕ್ಳು ಮನ್ಸು ಒಂಥರ ಇಡ್ಲಿ ಇದ್ದಂಗೆ ಕಣ್ರಿ. ಎತ್ತಿ ತಿರುಗಿದ್ರು ಬೆಳ್ಳಗಿರುತ್ತೆ, ಮುರಿದ್ ನೋಡಿದ್ರು ಬೆಳ್ಳಗಿರುತ್ತೆ. ಅಷ್ಟು ಹಾಲಂತೂ ಮನ್ಸು ಕಣ್ರಿ ಗಂಡು ಮಕ್ಳು. ಹೆಸರು ನೋಡಿಲ್ಲ ಶೋಭಕ್ಕ. ಅದು ಶೋಭಕ್ಕ ಅವ್ರ ಮಾತು ಕೇಳ್ತಾ ಇದ್ರು, ಅಣ್ಣ ಈ ಸ್ತ್ರೀಯರಿಗೆ ಗೌರವನೇ ಕೊಡ್ತಾ ಇಲ್ಲ ಅಣ್ಣ, ಗೌರವನೇ ಕೊಡ್ತಾ ಇಲ್ಲ ಅಣ್ಣ ಅಂತ. ಅದಕ್ಕೆ ನಾನು ಹೇಳ್ದೆ, ಅಕ್ಕ ಬಸ್ಸಲ್ಲಾಗ್ಲಿ ಟ್ರೈನಲ್ಲಾಗ್ಲಿ ಸ್ತ್ರೀಯರಿಗೆ ಸೀಟು ಅಂತ ಬರ್ದಿರುತ್ತೆ, ಗಂಡು ಮಕ್ಳಿಗೆ ಯಾವತ್ತು ಸೀಟು ಅಂತ ಬರ್ದಿರುತ್ತೆ ಸರ್? ಬರ್ದಿರುತ್ತೆ ಸರ್? ಇಲ್ಲ. ಅದು ಬಿಡಿ, ಹಾಳಾಗೋಗ್ಲಿ. ಗಂಡ ಸತ್ರೆ ಹೆಂಡತಿ ಪಿಂಚಣಿ ಬರುತ್ತೆ, ಹೌದಾ? ಎಲ್ಲಾದ್ರೂ ಹೆಂಡತಿ ಸತ್ರೆ ಗಂಡ ಪಿಂಚಣಿ ಬರೋದು ಕೇಳಿದ್ರೆ ಸರ್? ಕೇಳಿದ್ರೆ ಸರ್? ಅದಾಗೋಗ್ಲಿ. ಗಂಡ ಏನಾದ್ರೂ ಹೆಂಡತಿ ಹೊಡೆದ್ರೆ ಸಾಕು, ಅಯ್ಯಯ್ಯೋ ಅಯ್ಯೋ ಅಪ್ಪ ಗೌಡ್ರೇ ನನ್ನ ಸೊಂಟ ಮುರಿದ್ಬಿಟ್ಟ, ಗೌಡ್ರೇ ನಂಗೆ ಹೊಡಿತಾವ್ರೆ ಅಂತ ಹೇಳ್ಬಿಟ್ಟು MLA ಸೇರ್ಸ್ಬಿಟ್ಟು ಪಂಚಾಯತಿ ಕೊಡ್ತಾರೆ. ಅದೇ ಏನಾದ್ರು ಹೆಂಡತಿ ಗಂಡನ್ ಹೊಡೆದ್ರೆ ನೀಟಾಗಿ ಇನ್ಶರ್ಟ್ ಮಾಡ್ಕೊಂಡು ಪೌಡರ್ ಹಾಕೊಂಡು ರೋಡ ಓಡಾಡ್ತೀವಿ. ಅದು ಅದು ಹೊಡಿರಿ ಚಪ್ಪಾಳೆ. ಚಪ್ಪಾಳೆ ಹೊಡೆದು ಮಾನ ತೆಗೆದ್ರಂತೆ. ಸೊ ಬಹಳ ಖುಷಿ ಆಯ್ತು. ಆಕ್ಚುಲಿ ಹೊನ್ನಾಳಿ ಗ್ರಾಮದ ಎಲ್ಲರೂ ಸಿನಿಮಾಗೆ ಎಷ್ಟೊಂದು ಪ್ರೋತ್ಸಾಹ ಕೊಡ್ತಾರೆ ಅಂತ ಅನ್ಕೊಂಡಿಲ್ಲ ಸರ್. ಎಲ್ಲ ಹಿರಿಯರಾಗಿರ್ಬೋದು, ಒಂದು ಸಿನಿಮಾಗೆ ಹೊಸಬರ ತಂಡಕ್ಕೆ ಇಷ್ಟೊಂದು ಪ್ರೋತ್ಸಾಹ ಕೊಡ್ತೀರಾ ಅನ್ಕೊಂಡಿರ್ಲಿಲ್ಲ. ಬಹಳ ಖುಷಿ ಆಯ್ತು.
ಅದೇ ರೀತಿ ನಮ್ಮ ಸಿನಿಮಾದಲ್ಲಿ ಹೀರೋ ಪಾತ್ರ ಮಾಡಿದಂತಹ ನಮ್ಮ ಪ್ರದೀಪ್ ಅವರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಇದು ಫಸ್ಟ್ ಸಿನಿಮಾ ಅನ್ಸಲ್ಲ, ಆ ರೀತಿ ಅವರು ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಪ್ರಿಯಾಂಕ್ ಅವರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಆಕ್ಟಿಂಗ್ ಅವರು. ಇದು ಈ ಸಿನಿಮಾದಲ್ಲಿ ಕಾಮಿಡಿಗಾಗಿರ್ಬೋದು, ನಟನೆಗಾಗಿರ್ಬೋದು, ಇನ್ನು ಮೈನ್ ಬೆನ್ನೆಲುಬಾಗಿ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ತುಂಬಾ ಬೆನ್ನೆಲುಬಾಗಿ, ಅಂದ್ರೆ ಒಳ್ಳೆ ಸಾಹಿತ್ಯ, ಸಂಗೀತ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಅದ್ಭುತವಾಗಿ ಬಂದಿದೆ ಸಿನಿಮಾ. ಸೊ ಇದೇ ತಿಂಗಳು 19ನೇ ತಾರೀಕು ನಿಮ್ಮ ಮುಂದೆ ಬರ್ತಾ ಇದೀವಿ. ಸೊ ನಿಮ್ಮ ಪ್ರೋತ್ಸಾಹ ಹಿಂಗೆ ಸಿಗುತ್ತೆ ಅಂತ ನಂಬಿದೀವಿ. ಸೊ ಗೆಲ್ಲಿಸ್ತೀರಾ ಅಂತ ಒಂದು ನಂಬಿಕೆ ಇದೆ. Thank you, thank you, thank you.
ಧನ್ಯವಾದ. ಪರವಾಗಿ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಪರವಾಗಿ ಶೈನಿಂಗ್ ಸೀತಾರಾಮ್ ಅವರಿಗೆ ಜೋರಾದ ಚಪ್ಪಾಳೆ ಹೊಡೆಯುವ ಮುಖಾಂತರ ಅವ್ರನ್ನ ಸ್ವಾಗತ.